Iran ಸೇನೆಗೆ Israel ನಿಂದಲೇ ಹೆಲ್ಪ್. Israel Iran ಮಧ್ಯೆ ದೊಡ್ಡ Pipeline. Iran ನಾಯಕನಿಗೆ ಮೊಸಾದ್ನಿಂದ ಕಾವಲು. ಸ್ನೇಹಿತರೆ, ಇದನ್ನೆಲ್ಲ ಕೇಳ್ತಾ ಇದ್ರೆ ಇದೇನು ಕನಸೋ ನನಸೋ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಈ ಜನ್ಮದಲ್ಲಿ ಇವೆಲ್ಲ ಸಾಧ್ಯನೇನ್ರಿ, ಹೆಂಗ್ರಿ ಸಾಧ್ಯ, ಪರಮ ಶತ್ರುಗಳಲ್ವ ಅವರು ಅಂತ ನೀವು ಕೇಳ್ಬೋದು. Middle East ನಲ್ಲಿ ಇವರಿಬ್ಬರು ಒಬ್ಬರ ಅಸ್ತಿತ್ವವನ್ನು ಇನ್ನೊಬ್ಬರು ಅಳಿಸಿ ಗುಡಿಸಿ ಗುಂಡಾಂತರ ಮಾಡೋಣ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಧರ್ಮ. ಒಬ್ಬರು ಯಹೂದಿಗಳನ್ನು ಮುಗಿಸ್ತೀವಿ ಅಂತ ಹೊರಟ್ರೆ, ಇನ್ನೊಬ್ಬರು ಈ ಖಮೇನಿಗಳನ್ನು ಮುಗಿಸ್ತೀವಿ ಅಂತ ಹೊರಟಿದ್ದಾರೆ. ಅಂದರೆ ರಿಲಿಜಿಯನ್, ಧರ್ಮ ಅನ್ನೋದು ಮುಖ್ಯ ವಿಚಾರ ಆಗಿದೆ ಇವರಿಬ್ಬರ ನಡುವಿನ ಈ ಹೊಡೆದಾಟದಲ್ಲಿ. ಆದರೆ ಇದೇ ದೇಶಗಳು ಒಂದು ಕಾಲದಲ್ಲಿ ಇದೇ ಧರ್ಮಗಳಿದ್ದಾಗ ಹೆಂಗಿದ್ರು ಗೊತ್ತಾ? ಇದೇ ಖಮೇನಿಗಳು Israel ಜೊತೆ ಎಂಥ ಸ್ನೇಹ ಮಾಡಿದ್ರು ಗೊತ್ತಾ? ಇದೇ ಯಹೂದಿಗಳು ಇದೇ ಖಮೇನಿಗಳೊಂದಿಗೆ ಯಾವ ಥರ ಪಾರ್ಟ್ನರ್ಶಿಪ್ ಹೊಂದಿದ್ರು ಗೊತ್ತಾ? ನಿಮಗೆ ಈ ಧರ್ಮ ಅನ್ನೋದು ಹೇಗೆ ಪೊಲಿಟಿಕಲ್ ಟೂಲ್ ಥರ ಯೂಸ್ ಆಗುತ್ತೆ ಅಂತ ಹೇಳಿ ಇದು ರಿವೀಲ್ ಮಾಡುತ್ತೆ ಸ್ಟೋರಿ. ನಿಮಗೆ ದಿಗ್ಭ್ರಮೆ ಮೂಡುತ್ತೆ. ಇವಾಗ ಒಬ್ಬರ ರಕ್ತ ಒಬ್ಬರು ಹರಿಸೋಕೆ ಒದ್ದಾಡ್ತಿರೋರು ಮುಂಚೆ ಹೇಗೆ ಶಾವಿಗೆ ಥರ ಅಂಟ್ಕೊಂಡಿದ್ರು ಅನ್ನೋದು ನಿಮಗೆ ಕೇಳಿ ದಿಗ್ಭ್ರಮೆ ಆಗುತ್ತೆ. ಒಂದು ದೇಶ ತನ್ನ ಹಿತಾಸಕ್ತಿ ಅಂತ ಬಂದಾಗ, ತನ್ನ ಸೆಲ್ಫ್ ಇಂಟ್ರೆಸ್ಟ್ ಅಂತ ಬಂದಾಗ ಧರ್ಮ, ಭಾಷೆ, ಸ್ನೇಹ ಎಲ್ಲವೂ ಹೇಗೆ ಟೂಲ್ ಥರ ಯೂಸ್ ಆಗುತ್ತೆ. ಕಾಲ ಕಾಲಕ್ಕೆ ಇದನ್ನು ಹೆಂಗೆ ಬೇಕಾದ್ರೂ ತಿರುಗಿಸಿ ಹಾಕೊಂಡು ಚೇಂಜ್ ಮಾಡ್ಕೊಳ್ತಾರೆ. ಅದು ನಮಗಿಲ್ಲಿ ಅರ್ಥ ಆಗುತ್ತೆ. ಬನ್ನಿ ಕಡೆ ತನಕ ಮಿಸ್ ಮಾಡದೆ ನೋಡ್ತಾ ಹೋಗೋಣ. ಸ್ನೇಹಿತರೆ, 2024ರ ಅಕ್ಟೋಬರ್ 4ರ ಶುಕ್ರವಾರ ಭರ್ತಿ 5 ವರ್ಷ ಆದಮೇಲೆ Iran supreme leader Ayatollah Ali Khamenei ಹೊರಬಂದು Israel ನ ವಿರುದ್ಧ ಹರಿಹಾಯ್ದರು. ಆ ಕಾಫಿರರ ವಿರುದ್ಧ, ಅಂದರೆ ಯಹೂದಿಗಳ ವಿರುದ್ಧ ಇಡೀ Muslim ಜಗತ್ತು ಒಂದಾಗಬೇಕು, ಆ ದೇಶವೇ ಇರಬಾರದು, ಇರೋಕ್ಕೆ ನಾವು ಬಿಡಲ್ಲ ಈ ಝಯನಿಸ್ಟ್ಗಳನ್ನು, ಅಂದರೆ ಯಹೂದಿಗಳನ್ನು ಅಂತ ಮಾತಿನ ಕ್ಷಿಪಣಿಗಳನ್ನು ಹಾರಿಸಿದ್ರು. ಅಷ್ಟೇ ಅಲ್ಲ, ನಮಗಾಗಿ ಹೋರಾಡ್ತಿರೋ ಹಮಸ್ ಮತ್ತು ಹೆಜ್ಬುಲ್ಲಾಗಳಿಗೆ ನಾವು ಹೆಲ್ಪ್ ಮಾಡಬೇಕು ಅಂತ ಕರೆ ಕೊಟ್ಟರು, ಧರ್ಮವನ್ನು ಮುಂದಿಟ್ಟರು. ಆದರೆ ಖಾಮೆನೆ ಹೇಗೆ Israel ಬಗ್ಗೆ ಹೇಳ್ತಾ ಇದ್ದ ಹಾಗೆ ಇತಿಹಾಸದ ಘಟನೆಗಳು ಇವರನ್ನು ನೋಡಿ ನಗಡೋಕೆ ಶುರು ಮಾಡಿವೆ. ಯಾಕಂದರೆ ಈ ಖಾಮೆನೆ ಇದಾರಲ್ಲ, ಇರಾನ್ನ ಸುಪ್ರೀಂ ಲೀಡರ್, ಇದೇ ಮನುಷ್ಯ Israel ನೊಂದಿಗೆ ಗಾಢವಾದ ಸಂಬಂಧವನ್ನು ಹೊಂದಿದ್ರು. ಎಸ್, ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಬೇಕಾಗತ್ತೆ, ಇದು ಅರ್ಥ ಆಗಬೇಕು ಅಂತ ಹೇಳಿದ್ರೆ. ಸ್ನೇಹಿತರೆ, Israel ಹುಟ್ಟಿದ್ದು, ಅದರ ವಿರುದ್ಧ ಇಸ್ಲಾಮಿಕ್ ಜಗತ್ತು ಒಂದಾಗಿದ್ದರ ಬಗ್ಗೆ ನಿಮಗೆ ಸಾಕಷ್ಟು ಸಂದರ್ಭಗಳಲ್ಲಿ ನಾವು ಮಾಹಿತಿಯನ್ನ ಕೊಟ್ಟಿದ್ದೀವಿ. Egypt, ಜೋರ್ಡನ್, Syria ಗಳೆಲ್ಲ ಸೇರಿಕೊಂಡು Israel ನ ವಿರುದ್ಧ ಸಾಲು ಸಾಲು ಯುದ್ಧ ಸಾರಿದ್ವು. ಇಂಥ ಕಷ್ಟದ ಸಂದರ್ಭದಲ್ಲಿ Israel ಬೆನ್ನಿಗೆ ನಿಂತಿದ್ದು ಇದೇ Iran. 1950ರಿಂದ 90ರ ದಶಕದ ತನಕ ಇಬ್ಬರು ಚೆನ್ನಾಗೇ ಇದ್ರು. 79ರ ತನಕ ರೆಜಾ Shah ಪಹಲವಿ ಆಡಳಿತ ಇತ್ತು. ಈತ ಅಮೆರಿಕಗೆ ಬೇಕಾಗಿದ್ದ ಮನುಷ್ಯ. ಪ್ರಜಾಪ್ರಭುತ್ವ ಹೆಸರಲ್ಲೇ ಅಮೆರಿಕ ಈತನೊಂದಿಗೆ ಮದುವೆ ಮಾಡಿಕೊಂಡಿತ್ತು. ಯಾಕೆ? ದೇಶದ ಹಿತಾಸಕ್ತಿ. ಅದ್ರ ಬಗ್ಗೆ ಮುಂದೆ ಹೇಳ್ತೀವಿ. ಇದರ ಪರಿಣಾಮ Israel ಗೂ ಇರಾನ್ನ ನೆಂಟಸ್ತನ ಸಿಕ್ಕಿಬಿಡ್ತು. ಆಫ್ಕೋರ್ಸ್ ಸ್ಟಾರ್ಟಿಂಗ್ನಲ್ಲಿ Iran Israel ನಮ್ಮ ಶತ್ರು ಅನ್ನೋ ನಾಟಕ ಮಾಡಿತ್ತು ಸ್ವಲ್ಪ. ಆದರೆ 1950ಕ್ಕೆ, ಅಂದರೆ Israel ಹುಟ್ಟಿದ 2 ವರ್ಷಕ್ಕೆ ಆ ನಾಟಕಕ್ಕೆ ತೆರೆಬಿದ್ದು Iran Israel ನ ಅಧಿಕೃತ ರಾಷ್ಟ್ರ ಅಂತ ಗುರುತಿಸ್ಬಿಡ್ತು, ರೆಕಗ್ನೈಸ್ ಮಾಡಿಬಿಡ್ತು.
ಇವತ್ತು ಕ್ಲೋಸ್ ಪಾರ್ಟ್ನರ್ ಅಂತ ಕರೆಯೋ ಭಾರತ ಕೂಡ ಸೆಪ್ಟೆಂಬರ್ 1950ರಲ್ಲಿ ಒಪ್ಕೊಂಡಿದ್ದು. ಆದರೆ Iran ಇದಕ್ಕೂ ಮುಂಚೆ ಮಾರ್ಚ್ ತಿಂಗಳಲ್ಲೇ ಗುರುತಿಸ್ಬಿಟ್ಟಿತ್ತು. ಭಾರತಕ್ಕಿಂತ ಮುಂಚೆ Israel ರೆಕಗ್ನೈಸ್ ಮಾಡಿಬಿಟ್ಟಿತ್ತು ಒಂದು ದೇಶ ಅಂತ. ಆ ಮೂಲಕ Israel ಅಧಿಕೃತ ದೇಶ ಅಂತ ಗುರುತಿಸಿದ ಜಗತ್ತಿನ ಎರಡನೇ Muslim ರಾಷ್ಟ್ರ ಆಯಿತು. ಮೊದಲು ಟರ್ಕಿ ಇತ್ತು, ಈಗ ಅವರು ಚೇಂಜ್ ಆಗಿದ್ದಾರೆ ಸ್ವಲ್ಪ, ಒನ್ಸ್ ಅಗೇನ್ ಆ ದೇಶದ ಈಗಿನ ಹಿತಾಸಕ್ತಿಗೆ. ಅಲ್ಲದೆ Middle East ನಲ್ಲಿ Israel ಬಿಟ್ಟರೆ ಅತಿ ಹೆಚ್ಚು ಯಹೂದಿಗಳಿದ್ದಿದ್ದು ಕೂಡ ಇರಾನ್ನಲ್ಲೇ. ಜೊತೆಗೆ ಇಬ್ಬರ ನಡುವೆ ವ್ಯಾಪಾರ ಮತ್ತು ಮಿಲಿಟರಿ ಸಹಕಾರ ಕೂಡ ಜೋರು ಇತ್ತು. ಆಗ Pipeline Plan ಹಾಕಿದ್ರು. ತೈಲ ಸಂಪದ್ಭರಿತವಾಗಿದ್ದ ಇರಾನ್ನಿಂದ Israel ತನ್ನ ಇಡೀ ದೇಶಕ್ಕೆ ತೈಲ ಸರಬರಾಜು ಮಾಡಿಕೊಳ್ಳೋ ಪ್ಲಾನ್ ಕೂಡ ಹಾಕಿತ್ತು. ಅಷ್ಟೇ ಅಲ್ಲ, ಯುರೋಪಿಗೂ ಇದೇ ಮಾರ್ಗದಲ್ಲಿ ತೈಲ ಪೂರೈಸೋ ಚಿಂತನೆ ಕೂಡ ಇತ್ತು. ನೀವು ಮ್ಯಾಪ್ ನೋಡ್ತಾ ಇದ್ದೀರಾ, ಇರಾನ್ನಿಂದ Israel ಗೆ ಬಂದು ಆನಂತರ Israel ನಿಂದ ಮೆಡಿಟರೇನಿಯನ್ ಸಮುದ್ರಕ್ಕೆ ಪೈಪ್ ಹಾಕಿ ಅಲ್ಲಿಂದ ಯುರೋಪಿಗೆ ಹೋಗೋ ಪ್ಲಾನ್ ಇದು. ಮೇನ್ ಉದ್ದೇಶ ಸುಯೇಜ್ ಕೆನಾಲ್ ಅನ್ನ ತಪ್ಪಿಸೋದು. ಅಷ್ಟೊತ್ತಿಗೆ Egypt ಮೇಲೆ Iran ಮತ್ತು Israel ಗೆ ಅದಮ್ಯ ದ್ವೇಷ ಇತ್ತು. Iran ಮೇಲೆ ಯಾಕೆ, Muslim ಅಲ್ವಾ ಅಂತ ನೀವು ಯೋಚನೆ ಮಾಡ್ಬೋದು. ಒನ್ಸ್ ಅಗೇನ್ ಅಲ್ಲಿ ಆ ದೇಶದ ರಾಷ್ಟ್ರೀಯ ಹಿತಾಸಕ್ತಿ ಬಂದಾಗ ಧರ್ಮ ಗಿರ್ಮ ಎಲ್ಲ ಅಷ್ಟು ಇಂಪಾರ್ಟೆಂಟ್ ಆಗಲ್ಲ. ಸೊ Egypt ನ ಆದಾಯದ ಮೂಲ ತಪ್ಪಿಸಬೇಕು ಅಂತ ಹೇಳಿದ್ರೆ ಸುಯೆಜ್ ಕೆನಾಲ್ ಅವಲಂಬನೆ ಬಿಡಬೇಕು. ಈ ಪೈಪ್ ಲೈನ್ ಮಾಡಿದ್ರೆ Egypt ಆದಾಯಕ್ಕೂ ಪೆಟ್ಟು ಕೊಡ್ಬೋದು ಅನ್ನೋದು ಪ್ಲಾನ್ ಆಗಿತ್ತು. 1968ರಲ್ಲಿ ಐಲತ್ ಅಶ್ಕೆಲಾನ್ ಪೈಪ್ಲೈನ್ ಕಂಪನಿ ಇದರ ಕೆಲಸವನ್ನ ಕೂಡ ಶುರು ಮಾಡ್ತು. ನಿಮ್ಗೆ ಗೊತ್ತಿರಲಿ, Israel ಸಾಲು ಸಾಲು ಯುದ್ಧ ಮಾಡ್ತಲ್ಲ, ಆಗೆಲ್ಲ Israel ತೈಲ ಸಮಸ್ಯೆ ತುಂಬ ಫೇಸ್ ಮಾಡ್ತಿತ್ತು. ಆಗ ರಿಯಾಯಿತಿ ದರದಲ್ಲಿ ತೈಲ ಕೊಟ್ಟು Israel ಆರ್ಥಿಕತೆ ಕಾಪಾಡಿದ್ದು ಇದೇ Iran Dome, Iron Dome ಅಲ್ಲ, Iran Dome. ಇವಾಗ Iran ಅಂದ್ರೆ ಉರಿದುರಿದು ಬೀಳೋ Israel, ಕೆಂಡಕಾರೋ Israel, ಮುಗಿಸ್ಬಿಡ್ತೀವಿ ಅಂತ ಹೇಳೋ Israel ಆಗ 40% ತೈಲವನ್ನ ಬಾಯಿ ಕಳ್ಕೊಂಡು ಇರಾನಿಂದ ತಗೊಳ್ತಾ ಇತ್ತು, ಚೂರು ನಾಚಿಕೆ ಇಲ್ಲದೆ. Iran ಸೇನೆಗೆ ಬಲ ತುಂಬಿತ್ತು Israel. ಎಸ್, ಇದು ಕೂಡ ಆಗಿತ್ತು. ಇರಾನ್ನಿಂದ ತೈಲ ತರಿಸ್ಕೊಳ್ತಾ ಇದ್ದಿದ್ದಕ್ಕೆ ಪ್ರತಿಯಾಗಿ ಇರಾನ್ಗೆ Israel ಶಸ್ತ್ರಾಸ್ತ್ರಗಳನ್ನು ಕೊಡ್ತಾ ಇತ್ತು. ಸ್ನೇಹಿತರೆ, ಯಾವುದೇ ದೇಶ ಇನ್ನೊಂದು ದೇಶದೊಂದಿಗೆ ರಕ್ಷಣಾ ಸಂಬಂಧ ಹೊಂದುತ್ತಂತ ಹೇಳಿದ್ರೆ ಅದು ಸಣ್ಣ ವಿಚಾರ ಅಲ್ಲ. ತನ್ನ ಶಕ್ತಿಯನ್ನು, ತನ್ನ ಟೆಕ್ನಾಲಜಿಯನ್ನು ಧಾರೆ ಎರೆಯೋದು, ಅಷ್ಟು ನಂಬಿಕೆ ಇರಬೇಕು. ಅದು ಇಬ್ಬರ ನಡುವೆ ಇತ್ತು ಆಗ, Iran Israel ನಡುವೆ. ಸೋವಿಯತ್ ಬೆಂಬಲಿತ ಬಂಡುಕೋರರು ಇರಾನ್ನ ಪಹ್ಲವಿ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾಗ, ಇರಾನ್ನ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ಕಾಟ ಇದ್ದಾಗ, Israel missile system, anti tank missile, Uzi submachine guns ಹಾಗೆ ಏರ್ಕ್ರಾಫ್ಟ್ ಎಂಜಿನ್ಗಳನ್ನು ಕೂಡ ಇರಾನಿಗೆ ಕೊಡ್ತಾ ಇತ್ತು. ಈ ಆಯುಧ ಶತ್ರುಗಳ ವಿರುದ್ಧ ಯಶಸ್ವಿಯಾಗಿ ಬಳಕೆಯಾಗ್ತಿರೋದಕ್ಕೆ ಖುದ್ದು ಪಹ್ಲವಿ ಖುಷಿಯಾಗಿ Israel ಅನ್ನ ತುಂಬಾ ಮೆಚ್ಕೊಳ್ತಾ ಇದ್ರು, ರೆಜಾ Shah ಪಹ್ಲವಿ. ಇನ್ನೂ ವಿಚಿತ್ರ ಗೊತ್ತಾ, ಒಬ್ಬರ ಮೇಲೊಬ್ರಿಗೆ ಹಾರಿಸ್ತಿದಾರಲ್ಲ ಕ್ಷಿಪಣಿಗಳನ್ನ. 1977ರಲ್ಲಿ ಈ ಎರಡು ರಾಷ್ಟ್ರಗಳು ಜಂಟಿಯಾಗಿ ಮಿಸೈಲ್ ಯೋಜನೆಯನ್ನ ಕೂಡ ಶುರು ಮಾಡಿದ್ರು. ಪ್ರಾಜೆಕ್ಟ್ ಫ್ಲವರ್ ಅಂತ ಕರ್ಕೊಂಡಿದ್ರು. ಬಿಲಿಯನ್ ಬಿಲಿಯನ್ ಡಾಲರ್ ಒಪ್ಪಂದ ಮಾಡಿಕೊಂಡು ಮಿಸೈಲ್ಗೆ ನ್ಯೂಕ್ಲಿಯರ್ ಅಸ್ತ್ರಗಳನ್ನು ಕ್ಯಾರಿ ಮಾಡೋ ಟೆಕ್ನಾಲಜಿಯನ್ನು Israel Iran ಜೊತೆ ಹಂಚ್ಕೊಳ್ತಾ ಇತ್ತು. ಇರಾನ್ನಲ್ಲಿ ರೆಜಾ Shah ಪಹ್ಲವಿ ಹತ್ರ ಸವಕ್ ಅನ್ನೋ ಖಾಸಗಿ ಸೇನೆ ಇತ್ತು ಆಗ. ಇದು ಆಂತರಿಕ ಶತ್ರುಗಳನ್ನು ಹೊಡೆಯೋಕೆ ಅಂತ ಆತ ಇಟ್ಕೊಂಡಿದ್ದಂಥ ಸೇನೆ.
ಅದಕ್ಕೆ ಯಾರು ಸಪೋರ್ಟ್ ಮಾಡ್ತಿದ್ದಿದ್ದು? ಇಂದಿನ ಶತ್ರು Israel ಸಪೋರ್ಟ್ ಮಾಡ್ತಾ ಇತ್ತು. ಪಹಲವಿ ಆಡಳಿತ ಇರಬೇಕು, ಸದಾಕಾಲ ಚಿರಾಯುವಾಗಿರಬೇಕು ಅಂತ Mossad ಕಾವಲು ಕಾಯ್ತಾ ಇತ್ತು. ಐರನ್ ಬ್ರದರ್ ಥರ ಹೆಲ್ಪ್ ಮಾಡ್ತಾ ಇದ್ರು. ಈಗ ಕೆಲವ್ರು ಹೇಳ್ಬೋದು, ಓ ರಜಾ Shah ಪಹಲವಿ ಇವರೆಲ್ಲ ಸ್ವಲ್ಪ ವೆಸ್ಟರ್ನ್ ಫೇವರ್ ಇದ್ರು ರೀ, ಅದಕ್ಕೆ ಆಮೇಲೆ ಇಸ್ಲಾಮಿಕ್ ಕ್ರಾಂತಿ ಆಯ್ತಲ್ಲ, ಕಾಮೇನಿಗಳು ಬಂದ್ರಲ್ಲ, ಅಲ್ಲಿ ಧಾರ್ಮಿಕ ಆಳ್ವಿಕೆ ಬಂತಲ್ಲ ಅಂತ. ಎಸ್, ಬನ್ನಿ ನೋಡೋಣ ಅದ್ರ ಕತೆ. Khomeni ಜೊತೆಗೂ ಸಂಬಂಧ. ಸ್ನೇಹಿತರೆ, Iran ಕ್ರಾಂತಿ ಬಗ್ಗೆ ಓದುವಾಗ ಇಸ್ಲಾಂ ಹೆಸರು ತರಲಾಗುತ್ತೆ. ಪಹಲವಿ ಮಾಡರ್ನ್ ಆಗಿದ್ರು, ವೆಸ್ಟರ್ನ್ ಆಗಿದ್ರು, ಮೂಲಭೂತವಾದಿಗಳಿಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಅಲ್ಲಿ ದಂಗೆ ಆಗುತ್ತೆ ಅಂತೆಲ್ಲ. ಒಂದು ಮಟ್ಟಿಗೆ ಅದು ನಿಜ. ಆದರೆ ಅದು ಹೀಗೆ ಮುಂದುವರಿತಾ ಖಾಮೇನಿಗಳು ಯಾರನ್ನ ಇಸ್ಲಾಂ ವಿರೋಧಿಗಳು ಅಂತ ಕರಿತಾ ಇದ್ರು ಅವ್ರನ್ನ ದೂರ ಇಟ್ರ? ಇಲ್ಲ, ನೋ, ಆರಂಭದಲ್ಲಿ ಹಂಗಿರಲಿಲ್ಲ. Israel ಜೊತೆ ಖಮೇನಿಗಳಿಗೂ ಗಟ್ಟಿ ಸಂಬಂಧ ಇತ್ತು, ಕ್ಲಿಯರ್. ಹಿಂದೆ ರೋಹೆಲ್ಲಾ Khomeni ಸುಪ್ರೀಂ ಲೀಡರ್ ಆಗಿದ್ದಾಗ ಈಗಿರೋ ಅಲಿ ಖಾಮೆನೆ ಅಧ್ಯಕ್ಷರಾಗಿದ್ರು. ಆಗ ಆಯುಧ ಸಂಬಂಧ, ವ್ಯಾಪಾರ ಸಂಬಂಧ ಎಲ್ಲ ಹೊಂದಿದ್ರು. ಖಮೇನಿಗಳ ಕಾರಣಕ್ಕೆ ಅಮೆರಿಕ ಮತ್ತು Iran ನಡುವೆ ಸಂಬಂಧ ಹಾಳಾಗಿತ್ತು ನಿಜ. ಆದರೆ Israel ಅಮೆರಿಕವನ್ನು ಮೀರಿ Iran ಜೊತೆ ಸಂಬಂಧವನ್ನು ಬೆಳೆಸಿತ್ತು. ಯಾಕೆ? ಒನ್ಸ್ ಅಗೇನ್ ಆ ಕ್ಷಣದ Israel ಮತ್ತು ಇರಾನ್ನ ಹಿತಾಸಕ್ತಿಗಳು. ಆಗಿನ ಕಾಲಕ್ಕೆ ಅತಿ ಬಲಿಷ್ಠರಾಗಿದ್ದ Iran ಯಾವುದೇ ಕಾರಣಕ್ಕೂ ನನ್ನ ವಿರುದ್ಧ ನಿಂತ್ಕೋಬಾರದು ಅನ್ನೋದು Israel ನ ಆಸೆಯಾಗಿತ್ತು. ಹೀಗಾಗಿನೇ 1980ರ ದಶಕದಲ್ಲಿ ಇರಾಕ್ ಮತ್ತು Iran ಯುದ್ಧ ಆದಾಗ, ಅಂದರೆ ಖಮೇನಿಗಳ ಕಾಲದಲ್ಲೇ ಆಯುಧ ಕೊಟ್ಟಿದ್ರು. ಬ್ರಿಟನ್ ದಾಖಲೆಗಳ ಪ್ರಕಾರ ಇರಾನ್ಗೆ ಪ್ರತಿ ವರ್ಷ $500 ಮಿಲಿಯನ್ ಅಂದರೆ 4,500 ಕೋಟಿ ರೂಪಾಯಿ ಆಗಿನ ಕಾಲದಲ್ಲಿ ಸ್ವಾಮಿ ಆಯುಧ ಕೊಡ್ತಿತ್ತು Israel. ಅಮೆರಿಕದ ವಿಮಾನಗಳ ಸ್ಪೇರ್ ಪಾರ್ಟನ್ನು Israel ಕದ್ದು ಮುಚ್ಚಿ ಇರಾನಿಗೆ ಮಾರ್ತಾ ಇತ್ತು. ಸದ್ದಾಮ್ ಹುಸೇನ್ ಇಬ್ಬರಿಗೂ ಶತ್ರು ಅಂತ ಹೇಳಿ ಗುಪ್ತಚರ ಮಾಹಿತಿನೂ ಶೇರ್ ಮಾಡ್ಕೊಳ್ತಾ ಇದ್ರು. ಆದರೆ 1990ರ ನಂತರ ಯಾವಾಗ ಸೋವಿಯತ್ ಪತನ ಆಯಿತೋ ಅಲ್ಲಿಂದ ಚೇಂಜ್ ಆಯಿತು. Again national interest, not religious interest. America super power ಆಗಿ ಎಮರ್ಜ್ ಆದಮೇಲೆ Israel ಪೂರ್ಣವಾಗಿ ಆ ಕ್ಯಾಂಪಿಗೆ ಸೇರ್ಕೊಳ್ತು. ಖಮೇನಿಗಳಿಗೂ ಪವರ್ಫುಲ್ ಆಗೋ ಆಸೆ ಬಂತು, ನ್ಯೂಕ್ಲಿಯರ್ ಆಸೆ ಹತ್ಕೊಳ್ತು. ಈ ಆಸೆಗೆ ಸಮಸ್ಯೆ ಆಗಬಾರ್ದಲ್ಲ, ಅದಕ್ಕೆ ಏನು ಮಾಡಬೇಕು? ಅಮೆರಿಕ ಮತ್ತು ಮಿತ್ರರ ಪಕ್ಕದಲ್ಲಿ ಮುಳ್ಳುಗಳನ್ನು ನೆಡಬೇಕು. ಅದಕ್ಕೆ ಏನು ಮಾಡಿದ್ರು Iran ಅವರು? ಯಾವ ಮುಳ್ಳುಗಳನ್ನು ನೆಟ್ಟರು? ಸೌದಿ ಪಕ್ಕದಲ್ಲಿ ಹೌತಿ ಮುಳ್ಳನ್ನು ನೆಟ್ಟರು. Israel ಪಕ್ಕ ಹಿಜ್ಬುಲ್ಲಾ, ಆ ಕಡೆ ಹಮಸ್ಗಳ ಜನ ಆಯಿತು. ಇವರಿಗೆ ಹಾಲು ಬಾಳು ಎಲ್ಲವನ್ನ ಕೊಟ್ಟು Iran ಸಾಕ್ತಾ ಬಂತು. ಅದರ ಮುಂದುವರೆದ ಭಾಗವೇ ಈ ಪರಿದ್ವೇಷ ಈಗ Israel Iran ನಡುವೆ. ಎಸ್, ಸುನ್ನಿ ಮೆಜಾರಿಟಿ ಹಮಾಸ್ ಅಂತ ಬಂದಾಗ, Palestine ಅಂತ ಬಂದಾಗ ಖಾಮಿನೈ ಬಾಯಲ್ಲಿ ಓವರ್ ಆಲ್ Muslim ಇಸ್ಲಾಂ ಅಂತ ಬರುತ್ತೆ. ಅದೇ ಹಿಜ್ಬುಲ್ಲಾ ಹುತಿ ಅಂತ ಬಂದಾಗ ಅವ್ರು ನೀವು ಶಿಯಾ ಕಣ್ರಿ, ಶಿಯಾ ಮುಸ್ಲಿಮರು ಕಣ್ರಿ ಅಂತ ಅವ್ರನ್ನ ಸುನ್ನಿಗಳ ವಿರುದ್ಧ Iran ಹೊಡೆದಾಡ್ಸತ್ತೆ. ಯೆಮೆನ್ನಲ್ಲಿ Iran ಸಾಕಿರೋ ಈ ಹುತಿ, ಶಿಯಾ ಹುತಿ ಬಂಡುಕೋರಿದಾರಲ್ಲ, ಅವ್ರು ಯಾರಿಗೆ ತೊಂದರೆ ಕೊಡ್ತಿರೋದು? ಇದೇ ಸುನ್ನಿ ಮೆಜಾರಿಟಿ Saudi Arabia ಗೆ, UAEಗೆ, ಅವರಿಗೆ ತಾನೇ ದಿನ ಹಾರಿಸ್ತಿರೋದು ಇವರು ಡ್ರೋನ್ಗಳನ್ನ, ಕ್ಷಿಪಣಿಗಳನ್ನ. ನಿರಂತರವಾಗಿ ಯುದ್ಧ ಮಾಡ್ತಿರೋದು ಯಾರು?
Iran ಸ್ಪಾನ್ಸರ್ಡ್ ಶಿಯಾ ಹೌತಿಗಳ ವಿರುದ್ಧ ಯಾರು? ಇದೇ Saudi Arabia ನೇತೃತ್ವದ ಈ ಕೊಯಿಲೇಷನ್ ತಾನೆ, ಸುನ್ನಿ ಕೊಯಿಲೇಷನ್ ಹೊಡೆದಾಡ್ತಿರೋದು. ಅವ್ರ ವಿಚಾರ ಬಂದಾಗ ಶಿಯಾ ಅನ್ನೋ ವಿಚಾರವನ್ನು Iran ಹೈಲೈಟ್ ಮಾಡುತ್ತೆ. ಸೊ Israel ಆಗಿರಲಿ, Iran ಆಗಿರಲಿ, Saudi Arabia ಆಗಿರಲಿ, ಇಂದಿನ ಪಾಕಿಸ್ತಾನ ಆಗಿರಲಿ, ಭಾರತ ಆಗಿರಲಿ, ಮಾರಲ್ ಆಫ್ the story ಏನು ಗೊತ್ತಾ? ಆಯಾ ರಾಷ್ಟ್ರಕ್ಕೆ ಆಯಾ ದೇಶದ ಹಿತಾಸಕ್ತಿಯೇ ಅತಿ ಮುಖ್ಯ ಅಂತ. ಜಾತಿ, ಮತ, ಪಂಗಡ, ಧರ್ಮ, ಮತ, ಭಾಷೆ ಯಾವುದು ಅಡ್ಡ ಬರೋದಿಲ್ಲ. ಹಾಗಿದ್ದಿದ್ರೆ ಜೀವನ ಪೂರ್ತಿ ಮಾನವ ಹಕ್ಕುಗಳ ಭಜನೆ, ಪ್ರಜಾಪ್ರಭುತ್ವ ಅನ್ನೋ ಅಮೆರಿಕ ಸೌದಿಗೆ ಯಾಕಷ್ಟೊಂದು ಫ್ರೆಂಡ್ಶಿಪ್ಪನ್ನು ಮಾಡ್ಕೊಳ್ತಾ ಇತ್ತು? Egypt ನ ಮಿಲಿಟರಿ ರೂಲರ್ಗಳೊಂದಿಗೆ ಭಾಳ ಚೆನ್ನಾಗಿ ಯಾಕಿರುತ್ತೆ? LCC military dictator ಥರ ಅಲ್ವಾ ಹೆಚ್ಚು ಕಮ್ಮಿ ಅವರು. ಯಾವ ಡೆಮೋಕ್ರಸಿ ಅದು? ಪ್ಯೂರ್ ಡೆಮೋಕ್ರಸಿನ. ಆದರೂ ಯಾಕೆ ಅಮೆರಿಕ ಫ್ರೆಂಡ್ ಅಂತ ಕರೆಯುತ್ತೆ ಅವ್ರನ್ನ? ಪಾಕಿಸ್ತಾನ ಊರ ಬಗ್ಗೆ ಎಲ್ಲ ಮಾತಾಡುತ್ತೆ. ಅವ್ರ ಪಕ್ಕದಲ್ಲೇ ಶಿಂಜಿಯಾಂಗ್ ಪ್ರಾಂತ್ಯದಲ್ಲಿ ಚೀನಾ ಉಗರ್ ಮುಸ್ಲಿಮರಿಗೆ ಏನು ಮಾಡ್ತಾ ಇದೆ ಅಂಥೇಳಿ ಪಾಕಿಸ್ತಾನ ಯಾವ ಥರ ಬಾಯಿ ಬಿಡುತ್ತಾ? ಬಾಯಿ ಬಿಡೋದೇ ಇಲ್ಲ, ಅವರು ಧ್ವನಿನೇ ಹೊರಡಲ್ಲ. ಯಾಕಂದರೆ ಮೇಡ್ ಇನ್ ಚೈನಾ ಕಡುಬು ಬಿದ್ದಿದೆ ಬಾಯಲ್ಲಿ ಇಟ್ಕೊಂಡು ಅಗಿತಾ ಇದ್ದಾರೆ ಅವರು ಪಾಕಿಸ್ತಾನದವರು. ಅದಿಲ್ಲ ಅಂದರೆ ಚೀನಾ ಇವ್ರು ಬಾಯಿಗೆ ಹಾಕಿರೋ ಕಡುಬನ್ನ ಅಗಿಲಿಲ್ಲ ಅಂತ ಹೇಳಿದ್ರೆ ಇವ್ರಿಗೆ ಜೀವನನೇ ನಡೆಯಲ್ಲ ಈಗ. ಯಾಕಂದರೆ ಒಂಥರ ಲೈಫ್ ಲೈನ್, ಬ್ಲಡ್ ಲೈನ್ ಕೊಟ್ಟಿದ್ದಾರೆ ಈಗ ಚೀನಾದವರು ಪಾಕಿಸ್ತಾನದವರಿಗೆ. ಸರ್ವೈವಲ್ ಸ್ವಾಮಿ, ಉಳಿಬೇಕಲ್ಲ. ಸೊ ಈ ಸ್ಟೋರಿಯ ನೀತಿ ಪಾಠ ಏನು ಅಂದರೆ, ಎಲ್ಲ ರಾಷ್ಟ್ರಗಳಿಗೂ ಆಯಾ ಸಂದರ್ಭಕ್ಕನುಗುಣವಾಗಿ ಅವರ ಸೆಲ್ಫ್ ಇಂಟ್ರೆಸ್ಟನ್ನು ಕಾಯ್ದುಕೊಳ್ಳೋದು ಮುಖ್ಯ. ಹಾಗಾಗಿ ಆಯಾ ಸಂದರ್ಭಕ್ಕೆ ಏನು ಟೂಲ್ ಅವೈಲಬಲ್ ಇದೆಯೋ ಆ ಟೂಲನ್ನು ಯೂಸ್ ಮಾಡ್ತಾರೆ. ಕೆಲವೊಂದು ಸಲ ಧರ್ಮ, ಕೆಲವೊಂದು ಸಲ ಮತ, ಕೆಲವೊಂದು ಸಲ ಭಾಷೆ, ಕೆಲವೊಂದು ಸಲ ಇನ್ನೇನೇನು ಸಿಗುತ್ತೋ ಅದು ಆಯಾ ಕಾಲಘಟ್ಟಕ್ಕೆ ತಕ್ಕಂತೆ ಅದನ್ನು ಯೂಸ್ ಮಾಡ್ತಾರೆ. ಪೊಲಿಟಿಕಲ್ ಐಡಿಯಾಲಜಿ ಈ ಥರ ಸುಮಾರು ನೀವು ಇಲ್ಲಿ ಇದನ್ನು ಕೌಂಟ್ ಮಾಡ್ಬೋದು. ಹೀಗಾಗಿ ಜನ ಈ ಸುದ್ದಿನೆಲ್ಲ ಕೇಳಬೇಕಾದ್ರೆ, ನೋಡಬೇಕಾದ್ರೆ, ಓದಬೇಕಾದ್ರೆ, ಗ್ರಹಿಸಬೇಕಾದ್ರೆ ಈ ರೀತಿ ಸೂಕ್ಷ್ಮ ಅಂಶಗಳನ್ನು ಕೂಡ ಮೈಂಡಲ್ಲಿ ಇಟ್ಕೋಬೇಕು. ಸ್ವಲ್ಪ ಮೆಚೂರಾಗಿ, ಬ್ರಾಡಾಗಿ, ಎಲ್ಲ ನಾಯ್ಸಿಂದ ಮೇಲೆ ಬಂದು ಕೆಳಗಡೆ ಹೇಗೆ ನೋಡಬೇಕು, ಓಕೆ ಹಿಂಗೆ ಅಂಥೇಳಿ ಅವಲೋಕನ ಮಾಡಬೇಕು ಅನ್ನೋದು ನಮ್ಮ ಸಲಹೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.